ನಮಸ್ಕಾರ, Devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಬಹಳ ದಿನಗಳಿಂದ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ಅದರಲ್ಲೂ PST ಶಿಕ್ಷಕರು ಕಾತರದಿಂದ ಕಾಯ್ತಿದ್ದಂಥ ಒಂದು ವಿಚಾರ ಏನಪ್ಪ ಅಂದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ HIGH SCHOOL ಶಿಕ್ಷಕರಿಗೆ ಬಡ್ತಿಯನ್ನು ಇತ್ತೀಚಿನ ದಿನಗಳಲ್ಲಿ ಏನು ಕೆಲವೊಂದು ಕಾರಣಾಂತರಗಳಿಂದ ನಿಂತು ಹೋಯಿತು, ಅದಕ್ಕೆ ಸಂಬಂಧಪಟ್ಟಂಥ ಒಂದು ತಿದ್ದುಪಡಿಗೆ ಸರ್ಕಾರ ನಿರ್ಧಾರ ಮಾಡಿದೆ. ಏನು, these rules may be called the Karnataka Education Department Services Rules two thousand twenty four. They shall come into force from the date of their final publication in the official gazette. Official ಗೆಜೆಟಲ್ಲಿ ಫೈನಲಾಗಿ ಏನು ಪಬ್ಲಿಷ್ ಆಗುತ್ತೆ ಅಲ್ಲಿಂದ ಇದು ಜಾರಿಗೆ ಬರುತ್ತೆ ಅಂತ ಹೇಳಿದೆ. ಏನು ತಿದ್ದುಪಡಿ, ನಾವು secondary school masters grade two ಏನಿದೆ, ಈ HIGH SCHOOL ನ ಸಹ ಶಿಕ್ಷಕ ಹುದ್ದೆಗೆ ಪ್ರಮೋಷನನ್ನು ಏನು ಪ್ರಾಥಮಿಕ ಹಂತದಿಂದ ಫಿಫ್ಟಿ ಪರ್ಸೆಂಟನ್ನು ಕೊಡ್ತಾಯಿದ್ರು. ಈ PST ಮತ್ತು GPT ವಿಚಾರ ಕ್ರಿಯೇಟ್ ಆದಾಗಲಿಂದ ಅದು ನೆನೆಗುದಿಗೆ ಬಿದ್ದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸೊಲ್ಯೂಷನನ್ನು ಸರ್ಕಾರ ನೀಡಿದೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ತಿದ್ದುಪಡಿಯನ್ನು ಕೂಡ ಮಾಡಿದೆ. ಏನು, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅಂದರೆ ಫಿಫ್ಟಿ ಪರ್ಸೆಂಟ್ ಬೈ promotion, ಒಟ್ಟಾರೆ ಏನು ಪ್ರಮೋಷನನ್ನು ಫಿಫ್ಟಿ ಪರ್ಸೆಂಟನ್ನು ನೇರ ನೇಮಕಾತಿ ಮಾಡ್ಕೊತಾರೆ, ಫಿಫ್ಟಿ ಪರ್ಸೆಂಟನ್ನು promotion ಮೂಲಕ ನೀಡಲಾಗುತ್ತೆ. ಅದ್ರಾಗೆ fifty percent by promotion from the cadres of primary school assistant master mistress for classes one to fifth. ಅಂದರೆ ಫಿಫ್ಟಿ ಪರ್ಸೆಂಟ್ promotion ಏನು ಕೊಡ್ತಾರೆ, ಆ ಪ್ರಮೋಷನ್ಗೆ ಯಾರ್ಯಾರನ್ನ ಪರಿಗಣಿಸ್ತಾರೆ, ಒಂದರಿಂದ ಐದನೇ ತರಗತಿಯ ಏನು PST ಶಿಕ್ಷಕರು ಅಂತ ಏನು ಕರೀತಾರೆ ಅವರನ್ನು, ಆರರಿಂದ ಎಂಟನೇ ತರಗತಿಯ GPT ಶಿಕ್ಷಕರನ್ನು, ನಂತರ ಉಳಿದಂತೆ craft teacher grade one, music teacher, drawing teacher ಇವರೆಲ್ಲರನ್ನು ಕೂಡ ಪರಿಗಣಿಸಲಾಗುತ್ತದೆ. ಇನ್ the percentage ratio, ಆ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟು ಇದೇ ಇಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ವಿಷಯ. ಏನು ಫಿಫ್ಟಿ ಪರ್ಸೆಂಟ್ promotion ಕೊಡ್ತಾರಲ್ಲ, ಆ ಫಿಫ್ಟಿ ಪರ್ಸೆಂಟ್ ಪ್ರಮೋಷನ್ನಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಒಂದರಿಂದ ಐದನೇ ತರಗತಿ PST ಶಿಕ್ಷಕರಿಗೆ PST ಶಿಕ್ಷಕರಿಗೆ ಅರುವತ್ತು ಪರ್ಸೆಂಟ್ ಪ್ರಮೋಷನ್ನ ನೀಡಲಾಗುತ್ತೆ HIGH SCHOOL ಗೆ. ಇನ್ನು ಉಳಿದಂಥ ತರ್ಟಿ ಪರ್ಸೆಂಟನ್ನು ತರ್ಟಿ ಪರ್ಸೆಂಟ್ ಅನ್ನು ಆರರಿಂದ ಎಂಟನೇ ತರಗತಿ GPT ಶಿಕ್ಷಕರಿಂದ ತರ್ಟಿ ಪರ್ಸೆಂಟನ್ನು promotion ನೀಡಲಾಗುತ್ತೆ. ಇನ್ನು craft teacher K grade one ನಾಲ್ಕು ಪರ್ಸೆಂಟ್, ಮ್ಯೂಸಿಕ್ ಟೀಚರ್ ಎರಡು ಪರ್ಸೆಂಟ್, ಡ್ರಾಯಿಂಗ್ ಟೀಚರ್ ಎರಡು ಪರ್ಸೆಂಟ್, ಇನ್ನು nursery school teacher cadre in percentage ratio two percent ಅಂತೇಳಿ ಒಟ್ಟು ಅರುವತ್ತು, ಮೂವತ್ತೊಂಬತ್ತು, ತೊಂಬತ್ನಾಲ್ಕು, ತೊಂಬತ್ತಾರು, ತೊಂಬತ್ತೆಂಟು, ನೂರು ಪರ್ಸೆಂಟ್. ಅಂದರೆ ಏನು ಪ್ರಮೋಷನನ್ನು ನೀಡ್ತಕ್ಕಂಥ ಐವತ್ತು ಪರ್ಸೆಂಟ್ promotion ಕೊಡ್ತಾರಲ್ಲ, ಇನ್ನು ಐವತ್ತು ಪರ್ಸೆಂಟ್ ನೇರ ನೇಮಕಾತಿ ಮಾಡ್ಕೊಂತಾರೆ HIGH SCHOOL ಗೆ, ಇನ್ನು ಐವತ್ತು ಪರ್ಸೆಂಟ್ promotion ಕೊಡ್ತಾರೆ. ಐವತ್ತು ಪರ್ಸೆಂಟ್ ಕೊಡ್ತಕ್ಕಂಥ ಪ್ರಮೋಷನ್ನಲ್ಲಿ ಸಿಕ್ಸ್ಟಿ ಪರ್ಸೆಂಟು ಅಂತ ಅರ್ಥ, ಇನ್ನು ತರ್ಟಿ ಪರ್ಸೆಂಟು G P T ಅವರಿಗೆ, sixty percent P S T ಅವರಿಗೆ ಅಂತೇಳಿ. ಕೆಳಗಡೆ ಇನ್ನೊಂದು ಕಂಡೀಷನ್ ಕೊಟ್ಟಾನೆ, provided that if sufficient number percentage ratio of teachers in the cadre of craft teacher grade one, nursery school teacher, drawing teachers are not available for promotion, then such number of posts shall be filled by the promotion from the cadres of primary school assistant one to fifth and sixth eight. ಅಂದರೆ ಇವ್ರು ಏನು craft teacher, drawing teacher, music teacher ಒಂದು ವೇಳೆ ಪ್ರಮೋಷನ್ನಿಗೆ ಸಿಗಲಿಲ್ಲ ಅಂದರೆ ಅಷ್ಟು ಪೋಸ್ಟನ್ನು ನಾವು PST ಮತ್ತು GPT ಟೀಚರ್ಸಿಂದ ತುಂಬಲಾಗುತ್ತೆ ಅಂತೇಳಿ. ಇದೆಲ್ಲ ತುಂಬ ರೇರ್ ಕೇಸು. ಟೋಟಲಿ ಕೊನೆಯ ಪಕ್ಷ PST ಶಿಕ್ಷಕರಿಗೆ HIGH SCHOOL ಗೆ ಹೋಗಲಿಕ್ಕೆ ಅರುವತ್ತು ಪರ್ಸೆಂಟ್ ಜನಕ್ಕೆ ಅವಕಾಶ ಇದೆ, thirty percent G P T ಶಿಕ್ಷಕರಿಗೆ ಅವಕಾಶವನ್ನು ನೀಡಲಾಗಿದೆ. Provided further that if sufficient number percentage ratio of teachers from the cadre of primary school assistant one to fifth and not available for promotion. ಈ ಅವಕ ಇದು ತುಂಬ ರೇರು. ಅಂದರೆ ಒಂದರಿಂದ ಐದನೇ ತರಗತಿ ಮತ್ತು ಆರರಿಂದ ಎಂಟನೇ ತರಗತಿಯವರು ಆ ಸಫಿಷಿಯೆಂಟ್ ನಂಬರು promotion ಕೊಡಲಿಕ್ಕೆ ಸಿಗದೇ ಹೋದರೆ ಅದನ್ನು ನೇರ ನೇಮಕಾತಿಯಿಂದ, ಡೈರೆಕ್ಟ್ ರಿಕ್ರೂಟ್ಮೆಂಟಿಂದ ತುಂಬ್ತೀವಿ ಅಂತಾರೆ. ಬಹುಶಃ ಇದು ಈ ಈ ಸನ್ನಿವೇಶನ ಉದ್ಭವ ಆಗೋದಿಲ್ಲ. ಯಾಕೆಂದರೆ ಏನು promotion ಕೊಡ್ಲ ಕೊಡಲಿಕ್ಕೆ ಹೋಗ್ತಾರೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಕ್ವಾಲಿಫೈಡ್ ಟೀಚರ್ಸ್ ಬಿ ಎಡ್ ಆಗಿರ್ತಕ್ಕಂಥವ್ರು ಇರೋದ್ರಿಂದ ಈ ಉಳಿದಂಥ ಹುದ್ದೆಗಳನ್ನು ನೇರ ನೇಮಕಾತಿ ಪರಿಗಣಿಸ್ತಾರೆ, ಪರಿಗಣಿಸ್ತೀವಿ ಅಂತ ಏನೆಲ್ಲ ಇದೆ. ಈ ಈ ಥರದ ಸಮಸ್ಯೆ ಸಂಭವ ಉದ್ಭವ ಆಗಲ್ಲ ಅಂತ ನಾನು ಭಾವಿಸ್ತೇನೆ. ಒಟ್ಟಾರೆ ಬಹುಶಃ ಭಾಳ ದಿನಗಳಿಂದ ನೆನೆಗುದಿಗೆ ಬಿದ್ದಂಥ ಈ ಒಂದು ವಿಷಯ, ಬ ಅದರಲ್ಲೂ ಎಸ್ಪೆಷಲಿ ಇನ್ನು PST ಟೀಚರ್ಸ್ಗೆ ಇದೊಂದು ಖುಷಿದಾಯಕ ವಿಚಾರವಾಗಿದೆ. ಇದು ಯಾವಾಗಲೂ ಅಂದರೆ the shall come into force from the date of their final publication in the official ಗೆಜೆಟಲ್ಲಿ ಏನು ಫೈನಲ್ ಪಬ್ಲಿಕೇಶನ್ ಆಯ್ತಾ ಅಲ್ಲಿಂದ ಜಾರಿಗೆ ಬರುತ್ತೆ ಅಂತೇಳಿ. ನೀವು ಇದುವರೆಗೂ ಕೂಡ Devaraju Shivapura ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.